ಇವತ್ತು ವಿಶ್ವ ಹೃದಯ ದಿನ. ನಾವು ಹೃದಯನ ಎರಡು ತರ ನೋಡ್ತೀವಿ. ಒಂದು ಆಕ್ಷನ್. ಈ ಸತಿ ಥೀಮ್ ಇರೋದೇನಪ್ಪ ಅಂದ್ರೆ ಹಾರ್ಟ್ ಯೂಸ್ ಫಾರ್ ಆಕ್ಷನ್ ಅಂತ. ಹಾರ್ಟಿಗೆ ಜಾಸ್ತಿ ಶಕ್ತಿ ಕೊಡಿ ಅಂತ ವರ್ಲ್ಡ್ ಅಲ್ಲಿ ಈ ಸತಿ ಪ್ರಿಯಾರಿಟಿ ಕೊಟ್ಟಿದ್ದಾರೆ. ಹಾರ್ಟನ್ನ ಚೆನ್ನಾಗಿ ನೋಡ್ಕೋಬೇಕು, ಚೆನ್ನಾಗಿರ್ಬೇಕು ಅಂತ. ನಾವೆಲ್ಲ ಮಸಲ್ ನೋಡ್ತಾ ಇರ್ತೀವಿ, ಇದು ದಪ್ಪ ಇರಬೇಕು, ಅದು ದಪ್ಪ ಇರ್ಬೇಕು, ಚೆನ್ನಾಗಿರ್ಬೇಕು ಅಂತ. ಈಗ ಹಾರ್ಟಿಗೆ ಜಾಸ್ತಿ ಶಕ್ತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಉಲ್ಲೇಖ ಡಾಕ್ಟರ್ ಶಿವಶಂಕರ್ ಅವ್ರು ಮಾಡ್ತಾರೆ. ಆದ್ರೆ ನಾವು ಭಾರತ ಸಂಸ್ಕೃತಿ ಪ್ರಕಾರ ಹಾರ್ಟ್ ಅಂದ ತಕ್ಷಣ, ಏ ಅವನಿಗೆ ಒಳ್ಳೆ ಹಾರ್ಟ್ ಇಲ್ಲ ಮಾರ್ರೆ, ಅವನಿಗೆ ಅವ್ನು ಬಹಳ ಕೆಟ್ಟ ಹಾರ್ಟ್ ಏನ್ ಮಾರ್ರೆ, ಹೃದಯನೇ ಸರಿ ಇಲ್ಲ, ಅವನು ಹೃದಯವಂತಿಕೆನೇ ಇಲ್ಲ, ಹೃದಯ ಸ್ಪರ್ಶನೇ ಇಲ್ಲ. ಎಷ್ಟು ನಾವು ಹೃದಯನ ಎಲ್ಲೆಲ್ಲಿ ಜೋಡಿಸ್ತೀವಿ ಅಂತಂದ್ರೆ, ಒಂದು ನಮ್ಮ ಇಡೀ ದೇಹನ ಕಂಟ್ರೋಲ್ ಮಾಡೋದು ಅದು, ನೆಕ್ಸ್ಟ್ ಬ್ರೈನ್. ಇದ್ರ ಜೊತೆಗೆ ಸಾಂಸ್ಕೃತಿಕವಾಗಿ ಅಥವಾ ನಮ್ಮ ಪರಂಪರೆಯಾಗಿ ನೋಡಿದಾಗ ಹೃದಯವಂತಿಕೆಯನ್ನ ಎಲ್ಲೆಲ್ಲಿ ಜೋಡಿಸ್ತೀವಿ ಅಂತಂದ್ರೆ ಆ ಹಾರ್ಟಿನ ಆಕ್ಷನ್ ಜೊತೆಗೂ ಅದನ್ನ ಭಾವನೆನ ಜೋಡಿಸ್ತೀವಿ ಅಂತ. ಈ ತರ ಇರುವಂತ ನಮ್ಮ ಹೃದಯವಂತಿಕೆಯನ್ನ ಜಾಸ್ತಿ ಮಾಡ್ಕೋಬೇಕು ಅಂತಂದ್ರೆ ನಾವೆಲ್ಲ ಅಂತಿರ್ತೀವಿ, ಚಟುವಟಿಕೆ ಇರ್ಬೇಕು, ನಗ್ನಗ್ತಾ ಇರ್ಬೇಕು. ಯಾಕೆ ನಗ್ನಗ್ತಾ ಇರ್ತಾರೆ ಕೆಲವರು? ಯಾಕೆ ಅಷ್ಟು ಆಕ್ಟಿವ್ ಆಗಿರ್ತಾರೆ? ಯಾಕೆ ಅಷ್ಟು ಖುಷಿ ಆಗಿರ್ತಾರೆ? ಕೆಲವರಿಗಂತೂ ನಮ್ಮ ಶೆಟ್ರು ನೋಡಿದ್ರೆ ಕೆಲವ್ರಿಗೆ ಅನ್ಕೊಂಡಿರ್ತಾರೆ, ಏನ್ರಿ ಶೆಟ್ರು ಇಷ್ಟು ನಗ್ನಗ್ತಾ ಇರ್ತಾರೆ ಅಂತ ಕೇಳಿದ್ರೆ ನಿಮ್ಗೆ ಕೇಳ್ತಾ ಇರ್ತಾರೆ, ಯಾಕೆ ಕೇಳ್ತಾರೆ? ಹಾಗೆ ಇವೆಲ್ಲದಕ್ಕೂ ಒಂದು ಕಾರಣ ಒಂದು ಇದ್ದೇ ಇರುತ್ತೆ. ಅದು ಎಷ್ಟು ಹುಡುಕಿದ್ರು ಸಿಗಲ್ಲ. ಸಿಗೋ ಪ್ರಯತ್ನ ಮಾಡ್ತೀವಿ, ಸಿಗಲ್ಲ. ನೆಮ್ಮದಿ ಹುಡುಕ್ಬೇಕು ಅಂತ ಸಿಗಲ್ಲ, ಸಂತೋಷವಾಗಿ ಹಿಡಿದ್ರು ಸಿಗಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ಟೇಡಿಯಂ ಬಂದ್ರೆ ಸಾಕು, ನಮ್ಗೊಂಥರ ಸಂತೋಷ ಸಿಗತ್ತೆ. ಸ್ಟೇಡಿಯಂ ಹೋಗ್ಲಿಲ್ಲ ಅಂದ್ರೆ ಸಾಕು, ಇವತ್ತು ನಮ್ಗೆ ಯಾಕೋ ಏನೋ ಕಳ್ಕೊಂಡಂಗ ಆಗತ್ತೆ ಅಂತ ಅನ್ಕೊಂಡವ್ರು ಬಹಳ ಜನ ಇದ್ದಾರೆ. ಅದ್ರಲ್ಲಿ ಸ್ಟೇಡಿಯಂ ಒಂಥರ ಸೆಂಟರ್ ಪಾರ್ಟ್. ಹಾಗೆ ನಮ್ಮ ಶಿವಮೊಗ್ಗ IMA ಶಿವಮೊಗ್ಗದಲ್ಲಿ ಹೇಗಿದೆ ಅಂತಂದ್ರೆ ಡಾಕ್ಟರ್ಸು ಮತ್ತು ನಾಗರಿಕರ ಜೊತೆಗೆ ಒಂದು ಒಳ್ಳೆ ಒಡನಾಟ ಇದೆ. ಯಾರಾದ್ರೂ ನಾಗರಿಕರು ಯಾರ್ಯಾರು ಡಾಕ್ಟರ್ ಪರಿಚಯ ಇಲ್ಲ ಅನ್ನಂಗೆ ಇಲ್ಲ. ಯಾರೋ ಊರ್ನವ್ರು ಹಳ್ಳಿಯವ್ರು ಮಾಡಿದ್ರೆ ಡಾಕ್ಟರ್ ಪರಿಚಯ ಇದೆ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಏನ್ ತೊಂದರೆ ಇಲ್ಲ ಅಂತ. ಯಾವ ಹಾಸ್ಪಿಟ್ಲ್ ಕೇಳಿ ಯಾರಿಗಾರ ಪರಿಚಯ ಇರುತ್ತೆ. ಅಷ್ಟು ಶಿವಮೊಗ್ಗದಲ್ಲಿ ಯಾಕೆ ಬೇರೆ ಡಿಸ್ಟಿಕ್ ಹೋಲಿಸಿದಾಗ ಶಿವಮೊಗ್ಗದಲ್ಲಿ ಯಾಕೆ ಒಂದ್ ಸ್ವಲ್ಪ ಒಡನಾಟ ಅಂತಂದ್ರೆ ವೈದ್ಯರ ಜೊತೆಗೆ ಮತ್ತು ನಾಗರಿಕರ ಜೊತೆಗೆ ತುಂಬಾ ಚೆನ್ನಾಗಿ ಒಡನಾಟ ಇದೆ ಅಂತ ಶಿವಮೊಗ್ಗ.
19 ಇಡೀ ಪ್ರಪಂಚದಾದ್ಯಂತ ಇವತ್ತು ವಿಶ್ವ ಹೃದಯ ದಿನ ಅಂತೇಳಿ ಆಚರಿಸ್ತಾ ಇದ್ದಾರೆ. ಈ ಹೃದಯ ದಿನ ಶುರು ಆಗಿದ್ದು 2000ದ ಇಸ್ವಿಯಿಂದ. ಅದಕ್ಕೆ ಮುಂಚೆ ಯಾರು ಮಾಡ್ತಾ ಇರ್ಲಿಲ್ಲ. ಯಾಕೆ 2000ನೇ ಇಸ್ವಿಯಿಂದ ಇದನ್ನ ಶುರು ಮಾಡಿದ್ರು ಅಂದ್ರೆ, ಮುಂಚೆ ಅಂದ್ರೆ ಲಾಸ್ಟ್ ಮಿಲೇನಿಯಂ ನೋಡಿದ್ರೆ ಜನಗಳು ಎಲ್ಲರೂ ಇನ್ಫೆಕ್ಷನ್ ಅಂದ್ರೆ ಒಂದು ವೈರಾಣುಗಳಿಂದ ಅಥವಾ ಬ್ಯಾಕ್ಟೀರಿಯಾಗಳಿಂದ ತುಂಬಾ ಜನ ಮೃತಪಡ್ತಾ ಇದ್ರು ಅಥವಾ ಸಾಯ್ತಾ ಇದ್ರು. ಆ ಸಂಖ್ಯೆ ಜಾಸ್ತಿ ಇತ್ತು. ಇತ್ತೀಚಿನ ದಿನಗಳಲ್ಲಿ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತೀವಿ, ಅಂದ್ರೆ ಹೃದಯಾಘಾತ, ಶುಗರ್, BP ಈ ತರ ಕಾಯಿಲೆಗಳು. ಈ ಕಾಯಿಲೆಗಳಿಂದ ಜನ ತುಂಬಾ ಸಾವನ್ನಪ್ತಾ ಇದಾರೆ. ಸೊ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ಈಗ ಇನ್ಫೆಕ್ಷನ್ ಒಂದು ಲೆವೆಲ್ಗೆ ಕಂಟ್ರೋಲ್ ಮಾಡಿದೀವಿ. ಬಟ್ ಈ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ಏನ್ ಹೇಳ್ತೀವಲ್ಲ, ಹೃದಯಾಘಾತ ಆಗ್ಬೋದು, BP, sugar ಇಂದ ಬರ್ತಾ ಇರೋ ಕಾಯಿಲೆಗಳಾಗ್ಬೋದು, ಇದನ್ನ ತಡೆಗಟ್ಟಕ್ಕಾಗ್ತಾ ಇಲ್ಲ. ಈ ನಂಬರ್ ಜಾಸ್ತಿ ಆಗ್ತಾ ಇದೆ. ನೀವು ನಂಬ್ತಿರೋ ಬಿಡ್ತಾಯೋ, ಈಗ ಇಡೀ ಪ್ರಪಂಚದಾದ್ಯಂತ ಒಂದು ವರ್ಷದಲ್ಲಿ 20 ಮಿಲಿಯನ್ ಜನ ಸಾಯ್ತಾರೆ ಹೃದಯಾಘಾತ ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಂದ. ಅಂದ್ರೆ ಒಂದು ತಿಂಗಳಿಗೆ ಆಲ್ಮೋಸ್ಟ್ 2 ಲಕ್ಷ, 2 ಮಿಲಿಯನ್ ಜನಗಳು ಸಾಯ್ತಿದಾರೆ. ಈ ನಂಬರ್ ನಮ್ ಕೋವಿಡ್ ಡೆತ್ ಆಗ್ಬೋದು ಅಥವಾ ಬೇರೆ ಹೋಲ್ಸಿದ್ರೆ ತುಂಬಾನೇ ಜಾಸ್ತಿ ಇದೆ. ಬಟ್ ಕೋವಿಡ್ ಆ ತರ ಕಾಯಿಲೆಗಳಿಗೆ ಸಿಕ್ತಂತ ಇಂಪಾರ್ಟೆನ್ಸ್ ಈ ಕಾಯಿಲೆಗಳಿಗೆ ಸಿಗ್ತಾ ಇಲ್ಲ. ಈ ಒಂದು ಉದ್ದೇಶದಿಂದ ಪ್ರತಿ ವರ್ಷ ನಾವು ಈ ವಿಶ್ವ ದಿನಾಚರಣೆ, ಹೃದಯ ದಿನಾಚರಣೆಯನ್ನು ಆಚರಿಸ್ತೀವಿ. ಜನಗಳಲ್ಲಿ ಒಂದು ಇನ್ಫಾರ್ಮೇಶನ್ ಹೋಗ್ಬೇಕು, ಜನಗಳಿಗೆ ಒಂದು ಅರಿವು ಮೂಡಬೇಕು ಅನ್ನೋ ನಿಟ್ಟಿನಲ್ಲಿ. ವಿಶ್ವ ಹೃದಯ ವಿಶ್ವ ದಿನ ಅನ್ನೋದು ಆ ಟೈಟಲ್ ನನಗೆ ಸರಿಯಾಗಿ ಅನಿಸ್ಲಿಲ್ಲ. ಯಾಕಂದ್ರೆ ಈಗ ಪಿತೃಪಕ್ಷ ನಡೀತಾ ಇದೆ. ನಮ್ಮ ಗ್ರಾಮೀಣ ಜಾಗದಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ದಿನ ಅಂದ್ರೆ ಸತ್ತರಿಗೆ ಮಾಡುವಂತ ಒಂದು ದಿನ, ಆಯ್ತಾ, ಈ ಪಿತೃಪಕ್ಷದಲ್ಲಿ. ಸೊ ನನ್ನ ಪ್ರಕಾರ ಇದು ವಿಶ್ವ ಹೃದಯ ದಿನಾಚರಣೆ ಆಗ್ಬೇಕಾಗಿತ್ತು, ದಿನ ಆಗ್ಬಾರ್ದು, ಆಯ್ತಾ. ಇದು ಒಂದು ವರ್ಷ 70 ವರ್ಷದವರೆಗೆ ಸೀಮಿತವಾಗಿತ್ತು. ನಾನು ಇಲ್ಲಿಗೆ ಬಂದ್ಮೇಲೆ ಈ ಲಾಸ್ಟ್ 8-9 ವರ್ಷದಿಂದ ಶಿವಮೊಗ್ಗದಲ್ಲಿದ್ದೇನೆ. ಫಸ್ಟಿಗೆ ಒಂದು ನಾನು ಮೊದಲನೇ 1 ವರ್ಷ 2 ವರ್ಷ ಇದ್ದಿದ್ದಕ್ಕೂ ಅಥವಾ ಈಗ 8 ವರ್ಷ ಆದ್ಮೇಲೆ ನೋಡ್ತಾ ಇರೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ. ಈ ಹಾರ್ಟ್ ಅಟ್ಯಾಕ್ ಆಗಿ ಬರ್ತಾ ಇರೋ ಜನಸಂಖ್ಯೆ ಮತ್ತು ಏಜ್ ಪಾಪ್ಯುಲೇಷನ್. ಮುಂಚೆ ಎಲ್ಲ ನಾವು 60 ವರ್ಷ 70 ವರ್ಷ ನೋಡ್ತಾ ಇದ್ವಿ. ವರ್ಷಕ್ಕೆ ಒಬ್ರಿಗೋ ಇಬ್ರಿಗೋ 35 ವರ್ಷಕ್ಕೂ ಅಟ್ಯಾಕ್ ಆಯ್ತು ಅಂತೇಳಿ ಅದೊಂದು ರೇರ್ ಇದಾಗ್ತಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಲಾಸ್ಟ್ ಒಂದು 2-3 ವರ್ಷದಿಂದ 18 ವರ್ಷ, 16 ವರ್ಷ, 25, 35 ಕಾಮನ್ ಆಗ್ಬಿಟ್ಟಿದೆ. ಸೊ ನಾನು 16 ವರ್ಷದಿಂದ ಹಿಡಿದು 95ನೇ ವಯಸ್ಸುವರೆಗೂ ಮಾಡಾಕ್ಬಿಟ್ಟಿದೆ ಎಂಜಿಯೋಪ್ಲಾಸ್ಟಿ, ಎಂಜಿಯೋಗ್ರಾಮ್ ಎಲ್ಲ. ಸೊ ಅಷ್ಟು ಕಾಮನ್ ಆಗಿದೆ. ತುಂಬಾ ಡೆತ್ಗಳು ಆಗ್ತಿದಾವೆ. ರೀಸೆಂಟ್ ಆಗಿ ಇಲ್ಲೇನೆ ನಮ್ಮ ಸ್ಟೇಡಿಯಂ ಅಲ್ಲೇನೆ ಮೋಸ್ಟ್ಲಿ ಒಂದು 6 ತಿಂಗಳಿಂದ 7 ತಿಂಗಳಿಂದ ಇರಬೇಕು, 17 ವರ್ಷದ ಹುಡುಗ ಕಾರ್ಡಿಯಾಕ್ ಅರೆಸ್ಟ್ ಆಗಿ ನಮ್ಮ ಹಾಸ್ಪಿಟ್ಲ್ ಎದುರುಗಡೆಗೆ ಇದೆ, ಬಟ್ ಅಲ್ಲಿಗೂ ರೀಚ್ ಆಗ್ಲಿಲ್ಲ. ರೀಚ್ ಆದ್ರೂ ಆಲ್ಮೋಸ್ಟ್ ಬ್ರೈನ್ ಡೆಡ್ ಆಗಿತ್ತು. ಆಮೇಲೆ I think ಅವ್ರು ಮಣಿಪಾಲ್ ಎಲ್ಲ ಶಿಫ್ಟ್ ಮಾಡಿದ್ರು. ಒಂದ್ ವರ್ಷ ಆದ್ಮೇಲೆ ಉಳಿಸ್ಕೊಳಕ್ ಆಗ್ಲಿಲ್ಲ. ಆ ಸಣ್ಣ ಮಗು, ಒಂದ್ 16 ವರ್ಷ 17 ವರ್ಷ ಇರ್ಬೋದು ಅವನು. ಈ ತರ ಆಗ್ತಾ ಇದೆ. ಸೊ ಈ ದಿನಾಚರಣೆಯ ಮೇನ್ ಉದ್ದೇಶ ಏನಂತ ಹೇಳಿದ್ರೆ ಅರಿವು ಮೂಡಿಸೋದು. ಈ ವರ್ಷದ ವಿಶ್ವ ದಿನದ ಘೋಷವಾಕ್ಯ ಅಥವಾ ಥೀಮ್ ಅಂತ ಏನ್ ಹೇಳ್ತೀವಿ ಅದು "Use your heart for action" ಅಂತ.
Use your heart for action ಅನ್ನೋದು ಇದು ಇದೇ ತರ ಥೀಮ್ ಲಾಸ್ಟ್ ಇಯರ್ ಇತ್ತು. ವರ್ಡ್ಸ್ ಅಷ್ಟೇ ಡಿಫ್ರೆನ್ಸ್ ಇದೆ. ಮುಂದಿನ ವರ್ಷನೂ ನನಗೆ ಅನ್ಸಿದ ಪ್ರಕಾರ ಇದೇ ಘೋಷವಾಕ್ಯನೇ ಇರುತ್ತೆ, ವಿತ್ ಸ್ವಲ್ಪ ಮಾಡಿಫಿಕೇಶನ್. ಹೋದ್ಸಲ ಯೂಸ್ ಹಾರ್ಟ್ ಫಾರ್ ಆಕ್ಷನ್ ಅಂತಾನೆ ಇದ್ದಿದ್ದು. ಏನ್ ಮಾಡ್ಬೇಕು ಇದ್ರಲ್ಲಿ ಅಂದ್ರೆ, ಒಂದು ಹಾರ್ಟ್ ನ ಇಂಪ್ರೂವ್ ಮಾಡ್ಲಿಕ್ಕೆ ಯಾವ್ಯಾವ ಲೆವೆಲ್ ಅಲ್ಲಿ ನಾವು ವರ್ಕ್ ಮಾಡ್ಬೇಕು ಅಂತ ಈ ಸಲದ ಇಂಪಾರ್ಟೆನ್ಸ್. ಒಂದು ವೈಯಕ್ತಿಕವಾಗಿ ಅಂದ್ರೆ ಪರ್ಸನಲ್ ಲೆವೆಲ್, ನಾವು ನಮ್ಮ ಹೃದಯವನ್ನ ಚೆನ್ನಾಗಿಟ್ಕೊಳ್ಳಕ್ಕೆ ಏನ್ ಮಾಡ್ಬೇಕು. ಎರಡನೇದು ಅಟ್ ಸೊಸೈಟಿ ಲೆವೆಲ್ ಅಥವಾ ಕಮ್ಯುನಿಟಿ ಲೆವೆಲ್, ಕಮ್ಯುನಿಟಿ ರೆಸ್ಪಾನ್ಸಿಬಿಲಿಟಿ ಏನು ಅಂದ್ರೆ ಒಂದು ಕಮ್ಯುನಿಟಿ ಜನಗಳ ಹೃದಯವನ್ನ ಕಾಪಾಡ್ಲಿಕ್ಕೆ. ಮೂರನೇದು ಅಟ್ ನ್ಯಾಷನಲ್ ಲೆವೆಲ್, ನಮ್ಮ ದೇಶದಾದ್ಯಂತ ಲಾ ಮೇಕರ್ಸ್ ಅಥವಾ ನಾವ್ ಏನ್ ಹೇಳ್ತೀವಿ ಗೌರ್ಮೆಂಟ್ ಪಾಲಿಸೀಸ್ ಏನ್ ಆಗ್ಬೇಕು ಈ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯ ಸಂಬಂಧ ಕಾಯಿಲೆಗಳನ್ನ ಪ್ರಿವೆಂಟ್ ಮಾಡಕ್ಕೆ. ಈ ಮೂರು ಎಲ್ಲರೂ ಕೇಳ್ತಾರೆ. ನಾನು ಹೋದ ಎಲ್ಲ ಕಡೆ ಕೇಳಿದಾಗ ಎಲ್ಲರೂ ಹೇಳೋದು ಒಂದೇ, ಯಾಕೆ ಸರ್ ಈ ಮುಂಚೆ ಎಲ್ಲ ವಯಸ್ಸಾದ್ರಿಗೆ ಬರ್ತಾ ಇತ್ತು, ಈಗ ಜಾಸ್ತಿ ಆಗಿದೆ ಮತ್ತು ಸಣ್ಣ ವಯಸ್ಸರಿಗೆ ಬರ್ತಾ ಇದೆ ಅಂತ ಎಲ್ಲರೂ ಕೇಳ್ತಾರೆ. ಕಾರಣ ಇಷ್ಟೇ, ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಚೇಂಜ್ ಆಗಿದೆ. 20-30 ವರ್ಷಗಳ ಮುಂಚೆ ಅಂದ್ರೆ ಗ್ಲೋಬಲೈಸೇಷನ್ ಅಂತ ಏನಾಯ್ತು 1996-98ರಲ್ಲಿ, ಅದಕ್ಕಿಂತ ಮುಂಚೆ ಇದ್ದ ಜೀವನ ಶೈಲಿ ಬೇರೆ, 96 ನಂತರ ಇರೋ ಜೀವನ ಶೈಲಿ, ನಾವೆಲ್ಲ ವೆಸ್ಟರ್ನೈಸ್ ಆಗ್ಬಿಟ್ಟಿದೀವಿ, ಗ್ಲೋಬಲೈಸ್ ಆಗಿದೆ. ಪಿಜ್ಜಾ, ಕೋಕೋ ಕೋಲಾ, ಪೆಪ್ಸಿ ಜಾಸ್ತಿ ಆಗಿದೆ. ನಮ್ದು ಹಳೇ ಏನು ಆಹಾರ ಪದ್ಧತಿ ಇತ್ತು ಅದು ಕಡಿಮೆ ಆಗೋಗಿದೆ. ಇದು ಮೈನ್ ರೀಸನ್ ಒಂದು. ನೆಕ್ಸ್ಟ್ ಎಲ್ಲ ಮೋಟರೈಸ್ ಆಗಿದೆ, ಜೀವನನೇ ಮೋಟರೈಸ್ ಆಗಿದೆ. ಅಂದ್ರೆ ಎಲ್ಲದೂ ಮೋಟರ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದೆ ನಾವು. ಫಿಸಿಕಲ್ ಆಕ್ಟಿವಿಟಿ, ದೈಹಿಕ ಒಂದು ಏನ್ ಚಟುವಟಿಕೆಗಳಿದ್ದು ಎಲ್ಲ ಕಡಿಮೆ ಆಗೋಗಿದೆ. ಯಾವ ಲೆವೆಲ್ ಇಂದ ಅಂದ್ರೆ ಮನೆಯಲ್ಲಿ ಇರ್ತಕ್ಕಂಥ ಗೃಹಿಣಿಯರಿಂದ ಹಿಡಿದು ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಾದವ್ರಿಗೆ ಎಲ್ಲರಿಗೂ ಈಗ ಮೋಟರೈಸ್ಡ್ ಎಲ್ಲ ಸಿಸ್ಟಮ್ ನಾವು ಒಂದು ಮಷಿನ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದೀವಿ. ಮನೆಯಲ್ಲಿ ಅಡಿಗೆ ಮಾಡೋ ಅಂದ್ರೆ ಚಟ್ನಿ ರುಬ್ಬ ಅಥವಾ ಅಕ್ಕಿ ಹಿಟ್ಟು ರುಬ್ಬ ಅಥವಾ ಅಕ್ಕಿ ಹಿಟ್ಟು ಮಾಡೋ ಮಷೀನ್ ಇಂದ ಹಿಡಿದು ಸ್ಕೂಲಿಗೆ ಹೋಗೋ ಬಸ್ ಮಕ್ಕಳಲ್ಲಿ ಅಥವಾ ಇನ್ನು ವಯಸ್ಸಾದವರಿಗೆ ಎಲ್ಲದಕ್ಕೂ ಇಲ್ಲಿಂದ ಸಣ್ಣ ಪಕ್ಕದಲ್ಲಿ ಒಂದು ಅಂಗಡಿಗೆ ಹೋಗಿ ಏನಾದ್ರು ತರಬೇಕು ಅಂದ್ರೆ ಬೈಕ್ ಅಥವಾ ಕಾರೇ ತಗೊಂಡು ಹೋಗ್ತೀವಿ. ನಡ್ಕೊಂಡು ಹೋಗೋ ಅಂತ ಅಭ್ಯಾಸ ಬಿಟ್ಬಿಟ್ಟಿದೀವಿ ಈಗ, ಆಯ್ತಾ? ಸೊ ಇದು ಒಂದು ಚೇಂಜ್ ಆಫ್ ಲೈಫ್ ಸ್ಟೈಲ್, ಇದು ಒಂದು ಮೈನ್ ರೀಸನ್ ನನಗೆ ಕೇಳಿದ್ರೆ ಯಾಕೆ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ. ಎರಡನೇದು, ತುಂಬಾ ಜನಗಳಲ್ಲಿ ಫಿಸಿಕಲ್ ಆಕ್ಟಿವಿಟಿ ತುಂಬಾನೇ ಕಡಿಮೆ ಆಗಿದೆ. ನಮ್ಮ ಹಾರ್ಟ್ ಫೆಡರೇಷನ್ ಹೇಳುತ್ತೆ, ಎಲ್ಲ ವ್ಯಕ್ತಿಗಳು ದಿನಕ್ಕೆ ಮಿನಿಮಮ್ ಅಂದ್ರು 45 ನಿಮಿಷ ಬ್ರಿಸ್ಕ್ ವಾಕ್ ಮಾಡಬೇಕು ಅಂತ. ಕನಿಷ್ಠ ಪಕ್ಷ 5 ದಿವಸ ವಾರದಲ್ಲಿ, ಅಂಡ್ 2 ದಿನ ಕಂಟಿನ್ಯೂಸ್ ರಜೆ ತಗೊಳ್ದೆ ಈ ತರ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರೆ. ಇದು.
ಹಾಗೇನೆ ವರ್ಷ ಪೂರ್ತಿ ಆ ಕಾಳಜಿಯನ್ನು ನಾವು ಹೊಂದಬೇಕು. ಒಂದು ದಿವಸಕ್ಕೆ ಆ ಕಾಳಜಿಯನ್ನು ಸೀಮಿತಗೊಳಿಸ್ತಲೇ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನ ನಾನು ಬಹಳ ಸಂತೋಷ ಪಡ್ತೇನೆ. ಯಾಕಂದ್ರೆ ಒಂದು 4-5 ದಿವಸಗಳ ಹಿಂದೆ ಡಾಕ್ಟರ್ ಶ್ರೀಧರ್ ಹೇಳಿದ್ರು, ಸರ್ ಸ್ಟೇಡಿಯಂನಲ್ಲಿ ಇಂಥ ಒಂದು ಕಾರ್ಯಕ್ರಮನ ಮಾಡೋಣ, ಅವತ್ತಿನ ದಿನಕ್ಕೆ ಸೂಕ್ತವಾದಂಥ ಕಾರ್ಯಕ್ರಮ ಅಂತ ಹೇಳಿ. ಈ ಹಿಂದೆ ಕೂಡ ನಾವಿಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆದ್ರೆ ಇವತ್ತು ವಿಶೇಷವಾಗಿ ಒಬ್ಬ ಕಾರ್ಡಿಯಾಲಜಿಸ್ಟ್, ಹೃದಯ ತಜ್ಞರು ಬಂದ್ಬಿಟ್ಟು ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟರು. ಅವರು ವಿಷಯದ ಆಳಕ್ಕೆ ಹೋಗ್ಬಿಟ್ಟು ಆ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆ ಬಹಳ ವಿಸ್ತೃತವಾಗಿ ಹಂಚ್ಕೊಂಡಿದ್ದಾರೆ. ಬಹಳಷ್ಟು ಪ್ರಶ್ನೆಗಳು ನಮ್ಮೆಲ್ಲರಲ್ಲಿ ಇದೆ, ಆದ್ರೆ ಅವ್ರು ಕೊಟ್ಟಂತಹ ಉಪನ್ಯಾಸದಲ್ಲಿ ಆ ಎಲ್ಲ ಪ್ರಶ್ನೆಗಳಿಗೆ ಸಾಕಷ್ಟು ಉತ್ತರಗಳು ಸಿಕ್ಕಿದೆ. ಮುಂದೆ ನಮ್ಮ ಜವಾಬ್ದಾರಿಗಳೇನು ಅಂದ್ರೆ, ಆ ಡಾಕ್ಟರ್ ಹೇಳಿರ್ತಕ್ಕಂಥ ಕೆಲವು ಟಿಪ್ಸ್ಗಳನ್ನ ನಮ್ಮ ನಮ್ಮ ಜೀವನ ಶೈಲಿಯಲ್ಲಿ ಮಾಡ್ಕೊಳ್ತಕ್ಕಂಥ ಬದಲಾವಣೆಗಳಿಂದ ಬಹುಶಃ ನಮ್ಮ ಹೃದಯವನ್ನ ಇನ್ನೂ ಹೆಚ್ಚು ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿ ಅನ್ಕೊಳ್ತೇನೆ. ಎದುರು ಭಾಗದಲ್ಲಿ ಕೂತಿದ್ದಾರೆ ಸರ್, ಇವರು ಜಯಪ್ರಕಾಶ್ ಕಳ್ಳಿ ಅಂತ ಹೇಳಿ ನಮ್ಮ ಕೋಚ್ ಇವರು. ಸ್ಟೇಡಿಯಂನಲ್ಲಿ ನಮ್ದು 2 ಕಾರ್ಯಕ್ರಮಗಳು 365 ದಿವಸನೂ ಕಳೆದ 25 ವರ್ಷಗಳಿಂದ ನಡೀತಾ ಇದೆ ಸರ್. ಬೆಳಗ್ಗೆ 5:30ಗೆ ಯೋಗಾಸನ ಮಹಿಳೆಯರಿಗೆ ನಡೆಯುತ್ತೆ, 6:30ಗೆ ಪುರುಷರಿಗೆ ಯೋಗಾಸನ ನಡೆಯುತ್ತೆ. ಯಾರು ಬೇಕಾದ್ರೂ ಸೇರ್ಕೊಳ್ಬಹುದು, ಅವೆಲ್ಲವೂ ಕೂಡ ಉಚಿತ. 7:30ಗೆ ದೈಹಿಕ ಎಕ್ಸಸೈಸ್ ನಡೀತದೆ. ಅದ್ಭುತವಾಗಿ ಇವರು ಕೋಚ್ ಅವರು, NAS coach ಅವರು, ವಾಲಿಬಾಲ್ ಕೋಚ್ ಅವರು, ನ್ಯಾಷನಲ್ ವಾಲಿಬಾಲ್ ಪ್ಲೇಯರ್ ಮತ್ತೆ ಕೋಚು, ಎಲ್ರಿಗೂ ಬಹಳಷ್ಟು ಜನರಿಗೆ ಅದ್ಭುತವಾಗಿ ಎಕ್ಸಸೈಸ್ ಮಾಡಿಸ್ತಾರೆ ಸರ್. ಕಾರ್ಡಿಯೋ ಎಕ್ಸಸೈಸ್ ಕೂಡ ಅವರು ಮಾಡಿಸ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಈ ಸಹ್ಯಾದ್ರಿ ಸ್ನೇಹ ಸಂಘದ ಒಂದು 200 ಜನ ಏನಿದ್ದಾರೆ ಆರೋಗ್ಯಪೂರ್ಣವಾಗಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ವಯಸ್ಸು ಅನ್ನೋದು ನಮಗೂ ಕೂಡ ಕಾಡ್ತಾ ಇರುತ್ತೆ. ಕೆಲವು ಮಾಹಿತಿಗಳನ್ನ ನಾವು ತೆಗೆದುಕೊಳ್ಬೇಕಾಗತ್ತೆ. ಆ ನಾಲೆಡ್ಜ್ ಅನ್ನ ನಾವೆಲ್ಲರೂ ಕೂಡ ಅಪ್ಡೇಷನ್ಸ್ಗೆ ಅಪ್ಡೇಟ್ ಮಾಡ್ಕೊಳ್ಬೇಕು. ಅಂತಹ ವಿಚಾರದಲ್ಲಿ ಡಾಕ್ಟರ್ ಶಿವಶಂಕರ್ ಇವತ್ತು ನಮ್ಮೆಲ್ಲರನ್ನ ಮುಟ್ಟಿದ್ದಾರೆ. ಹಾಗಾಗಿ ಸಹ್ಯಾದ್ರಿ ಸ್ನೇಹ ಸಂಘದ ಪರವಾಗಿ ತಮಗೆ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೇನೆ. ನಾನು ಹಲವು ಇವತ್ತಿನ ದಿವಸ ಹತ್ರ ಇದೆ, ಅದು ಬಹಳ ಮುಖ್ಯ, ಬಹಳ ಹತ್ರ ಇದೆ, ನಾವೆಲ್ಲರೂ ಹೋಗ್ಬೋದು. ಹಾಗೆಯೇ ಅಲ್ಲಿ ಒಂದು ಫ್ಯಾಮಿಲಿ ವಾತಾವರಣ ಇದೆ, ನಾನು ನೋಡ್ಕೊಂಡು ಬಂದಿದ್ದೇನೆ ಬಹಳ ವರ್ಷಗಳಿಂದ. ಎಲ್ಲ ಡಾಕ್ಟರ್ಸ್ಗಳು ಕೂಡ ಒಂದು ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಂಡಿದ್ದಾರೆ. ಶಿವಮೊಗ್ಗ ನಗರದಲ್ಲಿ ಡಾಕ್ಟರ್ ಶ್ರೀಧರ್ ಹೇಳಿದಾಗ, ನಾನು ಶ್ರೀಧರ್ಗಂತೂ ಮಧ್ಯರಾತ್ರಿ ಎಲ್ಲ ಫೋನ್ ಮಾಡಿದ್ದೇನೆ ಕೊರೋನಾ ಸಂದರ್ಭದಲ್ಲಿ ಅಂತ ಹೇಳಿ. ಅಂತ ಸಂದರ್ಭದಲ್ಲಿ ಕೂಡ ಫೋನನ್ನು ರಿಸೀವ್ ಮಾಡ್ತಾರೆ. ಅಂತ ಕೇಸಸ್ ಇದ್ರೆ ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಅಟೆನ್ಷನ್ ಕೊಡ್ತಾರೆ. ಅಂತ ಅಪರೂಪದ ಡಾಕ್ಟರ್ ಶಿವಮೊಗ್ಗ ನಗರದಲ್ಲಿ ನಮ್ಮ ಜೊತೆಗಿದ್ದಾರೆ. ಯಾಕಂದ್ರೆ ಹಲವಾರು ಬಾರಿ ಫೋನ್ ಮಾಡಿದ್ದಾರೆ. ಒಂದೇ ಒಂದು ಫೋನ್ ಮಾಡಿದ್ರೆ ಸಾಕು, ಅವರು ಇಮ್ಮಿಡಿಯೇಟ್ ಆಗಿ ಅದನ್ನ ಅಟೆಂಡ್ ಮಾಡ್ತಾರೆ 24 ಅವರ್ಸ್. ಅಂತಹ ಒಬ್ಬ ಒಳ್ಳೆ ವ್ಯಕ್ತಿ ಇವತ್ತು IMA ಶಿವಮೊಗ್ಗದ ಶಾಖೆ ಬ್ರಾಂಚಿನ ಅಧ್ಯಕ್ಷರಾಗಿದ್ದಾರೆ. ಅದರ ಸಂಪೂರ್ಣ ಪ್ರಯೋಜನವನ್ನ ನಾವೆಲ್ಲರೂ ಕೂಡ ಪಡ್ಕೊಳ್ಳೋಣ. ಹಾಗೆಯೇ ಇಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಹೇಳ್ತಾ ಇದ್ರು. ಮರಿಯಪ್ಪ ಹೇಳ್ದಂಗೆ CPR program ಈಗ ಮಾಡಿದ್ರು, ನಾವ್ಯಾರು ಅಲ್ಲಿ ಹೋಗ್ಲಿಲ್ಲ. ಇನ್ನು 15-20 ದಿವಸಗಳಲ್ಲಿ ಅಥವಾ ಒಂದು ತಿಂಗಳೊಳಗಡೆ ಆ CPR program ಆಗುತ್ತೆ. ನಾನೇ ಒಂದು 5 ಜನನ ಇಲ್ಲಿ ಸೆಲೆಕ್ಟ್ ಮಾಡ್ತೇನೆ. ಅವರಿಗೆ ವಿಶೇಷವಾಗಿ ಆ ಟ್ರೈನಿಂಗ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಅವರುಗಳು ಮುಂದೆ ಸ್ಟೇಡಿಯಂ ಅಲ್ಲಿ ರೆಗ್ಯುಲರ್ ಆಗಿರ್ತಕ್ಕಂಥವ್ರು, ಇಲ್ಲಿ ಏನೇ ತೊಂದರೆ ಆದ್ರೂ ಕೂಡ ಅವರುಗಳೇ ಅದನ್ನು ಆಪರೇಟ್ ಮಾಡ್ತಕ್ಕಂಥ ಆ ಟೆಕ್ನಿಕಲ್ ಟ್ರೈನಿಂಗ್ ಏನಿದೆ, ಆ ಮೆಡಿಕಲ್ ಟ್ರೈನಿಂಗ್ ಏನಿದೆ, ಅದನ್ನು ತಗೊಳ್ಳೋ ರೀತಿಯಲ್ಲಿ ಆ ವ್ಯವಸ್ಥೆ ಆಗುತ್ತೆ.
ಬಹಳ ಜನ ಡಾಕ್ಟರ್ ರವೀಶ್ ಇದ್ದಾರೆ, ಡಾಕ್ಟರ್ ರವೀಶ್ ಕೂತ್ಕೊಂಡಿದ್ದಾರೆ ಹಿಂದ್ಗಡೆ. ಅವರೆಲ್ಲರೂ ಕೂಡ ಬಹಳ ವರ್ಷಗಳಿಂದ ನಮ್ಮ ಜೊತೆ ಅಸೋಸಿಯೇಟ್ ಆಗಿದ್ದಾರೆ. ಎಲ್ಲಿಗಾಗ್ಲಿ ಆ ಡಾಕ್ಟರ್ಸ್ಗಳ ಸಪೋರ್ಟ್ ಬೇಕು ಅಂದಾಗ ಮುಂಚೂಣಿಯಲ್ಲಿ ಶಿವಮೊಗ್ಗ ನಗರದಲ್ಲಿ ಬರ್ತಕ್ಕಂಥ ಡಾಕ್ಟರ್ಗಳಲ್ಲಿ ಒಂದು ದೊಡ್ಡ ತಂಡ ಇದೆ. ಅವ್ರ ಜೊತೆ ಒಂದು ಒಳ್ಳೆ ಸಂಬಂಧಗಳನ್ನು ನಾವೆಲ್ಲರೂ ಕೂಡ ಹೊಂದಿದ್ದೇವೆ. ಹಲವಾರು ಇಂತಹ ಪ್ರೋಗ್ರಾಮ್ಗಳನ್ನು ಮಾಡೋಣ, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಪ್ರೋಗ್ರಾಮು, ಹಾಗೆಯೇ ಏಜ್ ಆದವರಿಗೆ ಅನುಕೂಲ ಆಗ್ತಕ್ಕಂಥ ಪ್ರೋಗ್ರಾಮು, ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನ ಸಹ್ಯಾದ್ರಿ ಸ್ನೇಹ ಸಂಘದ ವತಿಯಿಂದ ಶಿವಮೊಗ್ಗದ ಸ್ಟೇಡಿಯಂನಲ್ಲಿ ಪ್ರಮುಖವಾಗಿ ಹಾಗೆಯೇ ಹೊರಭಾಗದಲ್ಲೂ ಕೂಡ ಮಾಡ್ತಕ್ಕಂಥ ಅವಕಾಶಗಳನ್ನ ಖಂಡಿತವಾಗ್ಲೂ ನಾವು ಕಳ್ಕೊಳ್ಳಲ್ಲ. ಅನೇಕ ಕಾರ್ಯಕ್ರಮಗಳನ್ನು ವರ್ಷ ಪೂರ್ತಿ ನಾವು ಮಾಡ್ತೇವೆ ಸರ್ ಇಲ್ಲಿ. ಹಾಗೆಯೇ ಬರೀ ಕಾರ್ಯಕ್ರಮ ಅಂತಲ್ಲ, ಖುಷಿ ಆಗ್ತಕ್ಕಂಥ ಆಟೋಟಗಳು. ಅಲ್ಲಿ ಈಗಾಗಲೇ ಆಟ ನಡೀತಾ ಇದೆ. ಅಯ್ಯೋ ಡಾಕ್ಟರ್ಗೆ ಇವತ್ತು ಬರಕ್ಕೆ ಹೇಳಿದ್ರ ಅಂತೇಳಿ, ಯಾಕಂದ್ರೆ ಅವ್ರಿಗೆ ಆಟ ಆಡದೇ ಇದ್ರೆ ಇವತ್ತು ನಿದ್ರೆ ಬರಲ್ಲ ಹಾಗಿರುತ್ತೆ ಅಂತೇಳಿ. ಇವೆಲ್ಲವೂ ಕೂಡ ಆರೋಗ್ಯದ ದೃಷ್ಟಿಯಿಂದ ಹುಟ್ಟಿರ್ತಕ್ಕಂಥ ಸಂಘ ಇದು. 25 ವರ್ಷಗಳನ್ನ ಕಳೆದಿದೆ. ಶಿವಮೊಗ್ಗ ನಗರಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದೆ. ಮುಂದೆ IMA local branch ಜೊತೆಗೆ ಹಾಗೆಯೇ ಶಿವಮೊಗ್ಗದ ಎಲ್ಲ ಎಕ್ಸ್ಪರ್ಟ್ಸ್ ಅಥವಾ ಈ ಡಾಕ್ಟರ್ಸ್ ಏನಿದ್ದಾರೆ ಅವ್ರ ಜೊತೆ ಅಸೋಸಿಯೇಟ್ ಆಗಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಕೂಡ ಆ ಅವಕಾಶವನ್ನ ನಾವು ಖಂಡಿತ ಕಳ್ಕೊಳ್ಳೋದಿಲ್ಲ. ತಮ್ಮೆಲ್ಲರ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಕ್ಕಿದೆ ಅಂತೇಳಿ ಅನ್ಕೊಳ್ತೇನೆ. ಸಂತೋಷ. ಯಾಕಂದ್ರೆ ನಮ್ಮ ಜೊತೆ ಜ್ಯೋತಿ ಪ್ರಕಾಶ್ ಇದ್ದಾರೆ, ನಮ್ಮ ಸಂಘದ ಗೌರವ ಅಧ್ಯಕ್ಷರು. ಅವ್ರು ಯಾವಾಗ್ಲೂ ಆರೋಗ್ಯದ ಬಗ್ಗೆ ಕಾಳಜಿ ಜಾಸ್ತಿ ಅವರಿಗೆ. ನಿನ್ನೆ ತಾನೇ ನಾನು ಟೆಸ್ಟ್ ಮಾಡಿಸ್ಕೊಂಬಂದೆ.
ತಮ್ಮೆಲ್ಲರಿಗೂ ಬಹಳ ಉಪಯುಕ್ತವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದೇ ಉಳಿದಿರೋದು ಅಂತಂದ್ರೆ ಮಾಹಿತಿನೆಲ್ಲ ಗೊತ್ತಿರುತ್ತೆ ನಮಗೆ, ಭಾಷಣಗಳಿಂದ ತಿಳ್ಕೊಂಡಿರ್ತೀವಿ, ಯೂಟ್ಯೂಬ್ನ ತಿಳ್ಕೊಂಡಿರ್ತೀವಿ, ಲೇಖನಗಳ ಮೂಲಕ ತಿಳ್ಕೊಂಡಿರ್ತೀವಿ. ಆದರೆ ಅಳವಡಿಕೆ ಬಹಳ ಮುಖ್ಯ. ಅದನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಆಧಾರ ಸ್ತಂಭಗಳು ಅಂತ ಏನು ಹೇಳಿದ್ರು, ವ್ಯಾಯಾಮ ಇರ್ಬೋದು, ಒತ್ತಡ ಇರ್ಬೋದು, ಅಥವಾ ಜೀವನ ಶೈಲಿ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಅದನ್ನು ನಾವು ಅಳವಡಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅದನ್ನು ನೆನಪಿಟ್ಕೊಂಡು ಪ್ರಜ್ಞಾಪೂರ್ವಕವಾಗಿ ಉತ್ತಮ ಜೀವನ ಶೈಲಿಯನ್ನು ಹೊಂದುತ್ತಾ ನಮ್ಮ ಹೃದಯವನ್ನು ರಕ್ಷಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ.